ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಉದ್ಘಾಟನೆ ಹಿನ್ನೆಲೆ ವಿಜಯಪುರ ನಗರದಲ್ಲಿ ನೂರ ಎಂಟು ಜನರಿಂದ ಹೋಮ ಆಯೋಜನೆ ಮಾಡಲಾಗಿದೆ ಎಂದು ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ ವಂದಾಲ ಹೇಳಿದರು.
ಇರ್ತಕ್ಕಂಥ
ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಇಪ್ಪತ್ತೆರಡು ರಂದು ಬೆಳಗ್ಗೆ ಹೋಮ ನಡೆಯಲಿದೆ.
ರಾಮ ರಾಮ ಮಂದಿರ ಉದ್ಘಾಟನಾ ವಿಜಯಪುರ ನಗರದಲ್ಲಿ
ತದನಂತರ ಶ್ರೀರಾಮನ ಮಂದಿರಕ್ಕಾಗಿ ಹೋರಾಟ ಮಾಡಿದ ಕರಸೇವಕರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ.
ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಅಲ್ಲದೇ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕು ಎಂದು ಮನವಿ ಮಾಡಿದರು.
ಸಾರ್ವಜನಿಕರು ಎಲ್ಲರೂ ಪಾಲ್ಗೊಳ್ಳಬೇಕಂದು ಮಾಡ್ತೀನಿ. ಆ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಬೆಳಗ್ಗೆ ಆರು ಗಂಟೆಗೆ ಹೋಮ ಹವನ ಇರ್ತದೆ. ಆರು ಗಂಟೆ ನಂತರ ಒಂಬತ್ತುವರೆ ಗಂಟೆಯಿಂದ ಸ್ಟೇಜ್ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಸ್ಟೇಜ್ ಕಾರ್ಯಕ್ರಮ ಅಂದರೆ ಕಾರ್ಯಕರ್ತರ ಸನ್ಮಾನ. ಯಾವ ಕಾರ್ಯಕರ್ತರಂದ್ರೆ ಕರಸೇವಕರು, ಹಿಂದೂ ಸಮಾಜದಲ್ಲಿ ಸಾಕಷ್ಟು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು, ಜೈಲಿಗೆ ಹೋಗಿ ಬಂದವರು, ಹೋಟ ಹೋರಾಟ ಮಾಡಿರ್ತಕ್ಕಂಥ ಅವೆಲ್ಲ ಕಾರ್ಯಕರ್ತರನ್ನ, ಹಳಿ ಕಾರ್ಯಕರ್ತರನ್ನ ಗುರ್ತಾ ಹಿಡಿದು ಅವರಿಗೆ ಒಂದು ಸುಮಾರು ಒಂದು ಐದುನೂರ ಹನ್ನೊಂದು ಜನರಿಗೆ ಸನ್ಮಾನ ಇರ್ತದೆ. ಭವ್ಯವಾದ ರಾಮ ಮಂದಿರದ ಒಂದು ಕಟ್ಟಿಗೆ ಒಂದು ಒಂದು ಮೂರ್ತಿಯನ್ನು ಅಂದ್ರೆ ಅದನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದೆ. ಆ ಕೊಟ್ಟು ಸನ್ಮಾನ ಮಾಡ್ಬೇಕಂತಂದು. ಅದಾದ ನಂತರ ವಿಜಯಪುರ ಬ್ರಾಹ್ಮಣ ಮಹಿಳಾ ಮಂಡಳಿ ವತಿ ಅಧ್ಯಕ್ಷರಾದ ಭಾಗ್ಯಶ್ರೀ ಕಟ್ಟಿಯವರ ನೇತೃತ್ವದಲ್ಲಿ ಕೋಲಾಟ ಕಾರ್ಯಕ್ರಮ ಇರ್ತದೆ. ಮತ್ತು ಮನೀಷಾ ಕುಲಕರ್ಣಿ ಅವರಿಂದ ಭಕ್ತಿಗೀತೆಗಳು ಇರ್ತಾವು. ಭೀಮರಾವ್ ಜೋಶಿ ತೆಲಗಿ ಅವರು ಹಾಗೂ ಭಾರತಿ ಕುಂದನಗಾರ ಅವರಿಂದ ಸಂಗೀತ ಕಾರ್ಯಕ್ರಮ ಇರ್ತಾವು. ಅವೆಲ್ಲ ಕಾರ್ಯಕ್ರಮ ಆದ ನಂತರ ನೇರ ಪ್ರಸಾರ, ಅಯೋಧ್ಯೆಯಲ್ಲಿ ಆಗಿರ್ತಕ್ಕಂಥ ಉದ್ಘಾಟನಾ ಸಮಾರಂಭದ ನೇರ ಪ್ರಸಾರವನ್ನು ಎಲ್ ಇ ಡಿ ಮೂಲಕ ತಮ್ಮ ಇಲ್ಲಿ ರಾಮ ಮಂದಿರ, ಬಿಜಾಪುರದಲ್ಲಿ ಇರ್ತಕ್ಕಂಥ ರಾಮ ಮಂದಿರ ಮುಂದೆ ಅದನ್ನು ಪ್ರದರ್ಶಿಸಲಾಗುತ್ತದೆ. ಅದು ಆದ ನಂತರ ಅನ್ನ ಪ್ರಸಾದ ಇರ್ತದೆ. ಸಾಕಷ್ಟು ಜನರಿಗೆ ಎಲ್ಲರಿಗೆ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಿದ. ಅವತ್ತು ಯಾರೂ ಉಪವಾಸ ಇರಬಾರ್ದು. ಪ್ರಾಣಿ ಪಕ್ಷಿಗಳು ಹಿಡ್ಕೊಂಡು ಯಾರೂ ಒಬ್ಬ ಒಳ್ಳೆ ವ್ಯಕ್ತಿಗರು ಇರ್ಬೋದು. ಅವತ್ತು ಹಬ್ಬದ ವಾತಾವರಣ ನಿರ್ಮಾಣ ಆಗಬೇಕು. ಎಲ್ಲರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಎಲ್ಲರೂ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ದೀಪ ಬೆಳಗುವ ಮೂಲಕ ಅವತ್ತೊಂದು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಸಮಾರಂಭ ಹಬ್ಬವಾಗಿ ಆಚರಣೆ ಮಾಡ್ಬೇಕಂತಂದು ತಾನು ಮನವಿ ಮಾಡ್ಕೋತೀನಿ. ರಂಗೋಲಿ ಹಾಕ್ರಿ, ದೀಪ ಹಚ್ಚ್ರಿ. ನಿಮ್ಮ ಓಣಿಯಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ದೇವಸ್ಥಾನಗಳು ಕೂಡ ತಾವು ದೀಪ ಹಚ್ಚುವ ಕಾರ್ಯಕ್ರಮ ಮಾಡಬೇಕು. ದುರ್ಗಾ ದ್ಯಾಮನ ಗುಡಿ ಇತ್ತಂದ್ರೂ ಕೂಡ ಆ ದೇವ ದೇವಸ್ಥಾನವನ್ನು ಸ್ವಚ್ಛವಾಗಿ ತೊಳೆದು ಅವತ್ತೊಂದು ದಿವಸ ಆ ದೀಪ ಹಚ್ಚುವ ಕಾರ್ಯಕ್ರಮ, ಆ ರಂಗೋಲಿ ಹಚ್ಚುವ ಕಾರ್ಯಕ್ರಮ ಮುಖಾಂತರ ನಾವು ಈ ಆಚರಣೆ ಮಾಡ್ಬೇಕಂತಂದು ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಅದ. ಅವತ್ತು ಭವ್ಯವಾದ ರಾಮ ಮಂದಿರ, ರಾಮನ ಮೂರ್ತಿಯನ್ನು ಕೂಡ ನಾವು ಇಟ್ಟಿರ್ತೇವೆ. ಅದರ ದರ್ಶನ ಕೂಡ ಮಾಡ್ಕೊಂಡು ಹೋಗ್ರಿ, ಅನ್ನ ಪ್ರಸಾದ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ ಇರ್ತದ ರಾಮ ಮಂದಿರ ಎದುರುಗಡೆ. ಅದಕ್ಕೆ ಅದು ಎಲ್ಲರೂ ಆ ಬಿಜಾಪುರದ ಎಲ್ಲ ಜನತೆಯವರು ಪಾಲ್ಗೊಳ್ಳಬೇಕಂತಂದು ಮನವಿ ಮಾಡ್ತಾರೆ.
ಸರ್, ಅದರಲ್ಲಿ ಯಾರ್ಯಾರು
ಅದ್ರಾಗ ಈ ಎಲ್ಲ ಕಾರ್ಯಕರ್ತರು ಯಾರು ಈ ಸಮಾಜಕ್ಕೆ ಹೋರಾಟ ಮಾಡ್ಯಾರ ಅವ್ರು ಇವತ್ತಿಗೆ ಬೇರೆ ಬೇರೆ ಪಕ್ಷಗಳು ಇರ್ಬೋದು. ಅವು ಪಕ್ಷ, ಜಾತಿ, ಮತ, ಪಂಥ ಎಲ್ಲ ಬಿಟ್ಟು ನಾ ಹಿಂದೂ ಬಂದು ಒಂದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವತ್ತು ಎಲ್ಲ ಪಕ್ಷ ನೀವು ಇವತ್ತು ಅವತ್ತು ನಾವು ಬ ಒಂದು ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಅವರೆಲ್ಲರೂ ಕೂಡ ಹೋರಾಟ ಮಾಡೀವಿ. ಅವತ್ತಿಗೆ ಬೇರೆ ಬೇರೆ ಪಕ್ಷಗಳ ಕಾರಣಾಂತರದಿಂದ ಕಾಂಗ್ರೆಸ್ ಒಳಗದಾರ, ಜೆ ಡಿ ಎಸ್ ಒಳಗದಾರ, ಬೇರೆ ಬಿ ಜೆ ಪಿ ಒಳಗದಾರ, ಎಲ್ಲ ಪಕ್ಷದಾಗ ಅದಾರ. ಅವೆಲ್ಲ ಪಕ್ಷವನ್ನು ಬಿಟ್ಟು ಅವತ್ತು ಬರೀ ಎಲ್ಲರೂ ನಾವು ಯಾರು ಹೋರಾಟಗಾರ ಅದಿಲ್ಲ ಅವ್ರೊಬ್ರಿಗೂ ನಾವು ಸನ್ಮಾನಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ನಗರ ಶಾಸಕರು ಬರ್ತಾರೆ.
ಇಲ್ಲಿ ಎಲ್ಲರೂ ಮುಕ್ತಾಗಿ ಬರ್ಬೋದು. ಅವ್ರೇನು ಅವರೇ ಇವರೇ ಪರ್ಟಿಕ್ಯುಲರ್ ಅಂತ ಇಲ್ಲ. ಅದು ರಾಜಕಾರಣಿಗಳ ವೇದಿಕೆ ಅಲ್ಲ, ಅದು ಸಾಮಾನ್ಯ ಕಾರ್ಯಕರ್ತರ ವೇದಿಕೆ, ಆ ಕರಸೇವಕರ ವೇದಿಕೆ.
ಸರ್, ಇದು ಎಲ್ಲೇ ಆಗ್ತಾ ಇದೆ ನಿಮ್ಮ ಕಾರ್ಯಕ್ರಮ?
ರಾಮ ಮಂದಿರ ಮುಂದೆ, ಆ ಬ ಸಿದ್ದೇಶ್ವರ ದೇವಸ್ಥಾನ ಹಿಂದ್ಗಡೆ ಇರತಕ್ಕಂಥ ರಾಮ ಮಂದಿರ, ಶನಿ ದೇವಸ್ಥಾನ ಅಂತಾರಲ್ಲ, ಶನಿ ದೇವರ ಮಂದಿರ ಅಂತಂದ್ರೆ ಅಲ್ಲಿ
ಸರ್, ಎಷ್ಟು ಗಂಟೆಗೆ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ?
ಇದು ಪ್ರಾ ಹೋಮ ಹವನ ಬೆಳಿಗ್ಗೆ ಆರು ಗಂಟೆಗೆ ಕರೆಕ್ಟ್ ಪ್ರಾರಂಭ ಆಗಿರ್ತದೆ. ಒಂದು ನೂರ ಎಂಟು ಜನರ ಹೋಮ ಇರ್ತದೆ. ಅದಾದ ತಕ್ಷಣ ಸ್ಟೇಜ್ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಆ ಸಾಂಸ್ಕೃತಿಕ ಕಾರ್ಯಕ್ರಮದ, ಸನ್ಮಾನ ಸಮಾರಂಭದ, ಅನ್ನ ಪ್ರಸಾದದ, ದೀಪೋತ್ಸವ, ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ ಅದ.
ಸರ್, ಅಲ್ಲಿ ಹಾಂ ಹೇಳಿ.
ಇದೇ ದಿನಾಂಕ ಇಪ್ಪತ್ತೆರಡರಂದು ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲಾರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪ್ರಯುಕ್ತ ರಾ ಬಿಜಾಪುರ ನಗರದಲ್ಲಿ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ್ ಅವರ ನೇತೃತ್ವದಲ್ಲಿ ರಾಮ ಮಂದಿರದ ಎದುರುಗಡೆ ಒಂದು ನೂರ ಎಂಟು ಮಂದಿ ಬೆಳಿಗ್ಗೆ ಆರು ಗಂಟೆಗೆ ಒಂದು ನೂರ ಎಂಟು ಮಂದಿ ಒಳಗೊಂಡಂತ ಒಂದು ದೊಡ್ಡ ಹೋಮ ಹವನ ಕಾರ್ಯಕ್ರಮ ಇರ್ತದ. ಅದರ ಅದರ ನಂತರ ಇಡೀ ಹಿಂದೂ ಸಮಾಜಕ್ಕಾಗಿ ದುಡಿದಂತ ಕಾರ್ಯಕರ್ತರಿಗೆ ಸನ್ಮಾನ, ಕರಸೇವಕರಿಗೆ ಸನ್ಮಾನ, ಐದು ನೂರ ಹನ್ನೊಂದು ಮಂದಿಗೆ ಅವತ್ತಿನ ದಿವಸ ಸನ್ಮಾನ ಇಟ್ಕೊಂಡ್ರ ಉಮೇಶ್ ವಂದಾಲ್ ಅವ್ರ ನೇತೃತ್ವದೊಳಗ. ಆ ಮತ್ತು ರಾಮ ಮಂದಿರ ಟ್ರಸ್ಟ್ ಸಹಯೋಗದೊಳಗೆ ಇರ್ತದೆ ಇದು. ಅವತ್ತು ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಜನರಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಅದ. ಆಮೇಲೆ ಆ ಬಂದಂತ ಕರಸೇವಕರಿಗೆ ಏನ್ ಸನ್ಮಾನಗೊಳ್ತಾರ ಆ ಎಲ್ಲಾ ಕರಸೇವಕರು ಕೂಡ ರಾಮ ಮಂದಿರದ ಪ್ರತಿರೂಪವಾದಂತ ಒಂದು ಆ ಒಂದು ಮಂದಿರವನ್ನು ಅವತ್ತು ಕಾಣಿಕೆಯಾಗಿ ಕೊಡುವಂತ ಒಂದು ಕಾರ್ಯಕ್ರಮ ಅದ. ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವತ್ತು ಇಡೀ ದಿವಸ ನಡೀತಾವ. ಇಡೀ ವಿಜಯಪುರ ನಗರ ಹಬ್ಬದ ವಾತಾವರಣದಿಂದ, ಇಡೀ ಜಗತ್ತೇ ಹಬ್ಬದ ವಾತಾವರಣ ಇರುವುದರಿಂದ ನಮ್ಮ ವಿಜಯಪುರ ಎದುರೊಳಗೂ ಹಿಂದೆ ಬೀಳಬಾರ್ದು ಅನ್ನುವಂತ ನಿಟ್ಟಿನೊಳಗೆ ಇವತ್ತು ರಾಮನವಮಿ ಉತ್ಸವ ಸಮಿತಿಯಿಂದ ಇಡೀ ಬಿಜಾಪುರ ಅಲಂಕಾರ ಮಾಡೇವಿ. ನಮ್ಮ ಎಲ್ಲಾ ಕಾರ್ಯಕರ್ತರು ಪ್ರತಿಯೊಂದು ಮಹಾತ್ಮರ ಏನ್ ಸರ್ಕಲ್ಗಳು ಅದಾವು ಎಲ್ಲಾ ಸರ್ಕಲ್ಗಳಿಗೆ ಒಂದು ಕೇಸರಿಮಯ ಮಾಡುವುದರ ಮುಖಾಂತರ ಈ ರಾಮ ಜನ್ಮಭೂಮಿಯಲ್ಲಿ ಕೂಡ ಇಲ್ಲಿ ವಿಜಯಪುರ ನಗರದ ಎಲ್ಲಾ ಜನರು ಅದರೊಳಗೆ ಕೂಡ್ಕೊಂಡು ಇವತ್ತು ಅದನ್ನ ಯಶಸ್ವಿಗೊಳಿಸ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.